ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಅಂಕೋಲಾ ತಾಲೂಕಿನ ನವಲಗದ್ದೆ ಬಳಿ KSRTC ಬಸ್ ಮತ್ತು ಟ್ಯಾಂಕರ್ ನಡುವೆ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಮಕ್ಕಿಗದ್ದೆಯಿಂದ ಅಂಕೋಲಕ್ಕೆ ಬರುವ ಬಸ್ ನಡುವೆ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಟ್ಯಾಂಕರ್ ಚಾಲಕ ಮತ್ತು ಬಸ್ನಲ್ಲಿದ್ದ ಓರ್ವ ಪ್ರಯಾಣಿಕ ಸ್ಥಳದಲ್ಲಿಯೇ ಮೃತಪಟ್ಟರೆ, ಬಸ್ ಚಾಲಕ ಸೇರಿ ಐದು ಪ್ರಯಾಣಿಕರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗಾಯಗೊಂಡವರನ್ನು ಅಂಕೋಲದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ. ನಿರ್ಮಾಣ ಹಂತದಲ್ಲಿರುವ ಸಿರ್ಸಿ ತಾಲೂಕಿನ ಪ್ರಜಾಸೌಧಕ್ಕೆ ಒಟ್ಟು ಹದಿನಾರು ಕೋಟಿ ರೂಪಾಯಿ ಮಂಜೂರಿಗೆ ಆಡಳಿತಾತ್ಮಕವಾಗಿ ಸಚಿವ ಸಂಪುಟ ಸಭೆ ಅನುಮೋದನೆ ನೀಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳು ಒಂದೇ ಸೂರಿನಡಿ ಕಾರ್ಯನಿರ್ವಹಿಸಬೇಕೆನ್ನುವ ಸಾರ್ವಜನಿಕರ ಒತ್ತಾಸೆಯಂತೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ನಿರ್ಮಾಣ ಹಂತದಲ್ಲಿರುವ ಪ್ರಜಾಸೌಧದ ಕಾಮಗಾರಿಗೆ ಹಿಂದಿನ ಸರ್ಕಾರ ಹತ್ತು ಕೋಟಿ ರೂಪಾಯಿ ಮಂಜೂರಿ ಮಾಡಿಸಿತ್ತು. ಈ ಕಟ್ಟಡದ ಮುಂದುವರೆದ ಭಾಗವಾಗಿ ಮೂರನೇ ಮಹಡಿಯ ನಿರ್ಮಾಣ ಕಾರ್ಯಕ್ಕೆ ಹಾಗೂ ಈ ಕಟ್ಟಡದ ಪೀಠೋಪಕರಣ ಖರೀದಿಗೆ ಮತ್ತು ಇನ್ನಿತರ ಮೂಲಭೂತ ಸೌಕರ್ಯಕ್ಕಾಗಿ ಶಾಸಕರಾದ ಭೀಮಣ್ಣ ನಾಯ್ಕರು ನೀಡಿದ ಭರವಸೆಯಂತೆ ಆರು ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಮಂಜೂರಿಗೆ ಸಚಿವ ಸಂಪುಟ ಸಭೆಯಲ್ಲಿ ಆಡಳಿತಾತ್ಮಕವಾಗಿ ಅನುಮೋದನೆ ದೊರಕುವಂತೆ ಮಾಡಲು ಯಶಸ್ವಿಯಾಗಿದ್ದಾರೆ. ಸರ್ಕಾರವು ಪ್ರಜಾಸೌಧಕ್ಕೆ ಒಟ್ಟು ಹದಿನಾರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಂತಾಗಿದೆ.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj Complex, opposite Bharat Gas, Kumta Road, Sirsi. Mobile number nine five nine one eight double seven zero double two.
ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರ ಹಿರಿಯ ಸಹೋದರರಾಗಿದ್ದ ನಿಂಗಪ್ಪ ತಿರುಕೊಪ್ಪ ನಾಯ್ಕ್ ಹೃದಯಾಘಾತದಿಂದಾಗಿ ನಿಧನರಾಗಿದ್ದಾರೆ. ಮಳಗಾಂವ್ ನಿವಾಸಿಯಾಗಿದ್ದ ಮೃತರು ಪತ್ನಿ, ಮೂವರು ಪುತ್ರರು ಹಾಗೂ ಅಪಾರ ಸಂಖ್ಯೆಯ ಬಂಧು ಬಳಗದವರನ್ನು ಅಗಲಿದ್ದಾರೆ. ಕರ್ತವ್ಯದ ನಿಮಿತ್ತ ಬೆಂಗಳೂರಿನಲ್ಲಿದ್ದ ಶಾಸಕರು ಸೋದರನ ಸಾವಿನ ಸುದ್ದಿ ತಿಳಿದ ತಕ್ಷಣ ಸಿರ್ಸಿಗೆ ಮರಳಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಪ್ರತಿಷ್ಠಿತ ಸಹಕಾರಿ ಸಂಘಗಳಲ್ಲೊಂದಾದ ತೋಟಗಾರ್ಸ್ ರೂರಲ್ ಕೋಆಪರೇಟಿವ್ ಸಂಘದ ನೂರ ಹನ್ನೆರಡನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿರ್ಸಿಯ ಟಿಆರ್ಸಿ ಸಭಾಭವನದಲ್ಲಿ ಜರುಗಿತು. ಸಂಘದಲ್ಲಿ ಉತ್ತಮ ವ್ಯವಹಾರ ನಡೆಸಿದ ಸದಸ್ಯರಿಗೆ ಸನ್ಮಾನ ಸಮಾರಂಭವನ್ನು ಆಡಳಿತ ಮಂಡಳಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು, ಸಿಬ್ಬಂದಿ ವರ್ಗ ಸೇರಿ ನೆರವೇರಿಸಿದರು. ಎಲ್ಲ ಸದಸ್ಯರಿಗೆ ಐದು ಕೆಜಿ ಗೊಬ್ಬರ ಪ್ರೋತ್ಸಾಹ ರೂಪದಲ್ಲಿ ಉಚಿತವಾಗಿ ನೀಡಲಾಯಿತು. ಎಲ್ಲ ಸದಸ್ಯರಿಗೆ ಊಟದ ವ್ಯವಸ್ಥೆಯನ್ನು ಪೂಗಭವನದಲ್ಲಿ ಏರ್ಪಡಿಸಲಾಗಿತ್ತು.
ನಾನು ತಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೇನೆ. ಇದಕ್ಕೆ ಅದಕ್ಕೆ ಸಂಬಂಧಪಟ್ಟು ಈಗ ನಿಮ್ಮದೇ ಕೊಟ್ಟರೆ ಈ ವರದಿ ರಚನೆಯಲ್ಲಿ ಅದನ್ನ ಈಗ ನಾನು ಪಿನ್ ಟು ಪಿನ್ ಸವಿಸ್ತಾರವಾಗಿ ಹೇಳಬಲ್ಲೆ. ಆದ್ರೆ ಹೇಳಿದ್ರು ನಮ್ಮ ಮಕ್ಕಳು ಬುದ್ಧಿವಂತರಿದ್ದಾರೆ, ಅವ್ರು ಹೇಳ್ತಾರೆ ನೀನು ತೆಗೆದುಕೊಂಡಿದ್ದಲ್ಲ ತಪ್ಪು, ಹಿಂಗ್ ಮಾಡಬಾರ್ದಿತ್ತು, ಅಥವಾ ಇಷ್ಟು ಸಾಲ ಬೇಡ ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಜವಾಬ್ದಾರಿಯಿಂದ ವಿಚಾರ ಮಾಡಿ ಮೂವತ್ತೈದು ಲಕ್ಷದಿಂದ ಐವತ್ತು ಲಕ್ಷ, ಅರವತ್ತು ಲಕ್ಷ, ಐವತ್ತು ಲಕ್ಷ ಕೊಡ್ಲಿಕ್ಕೆ ಹೋಗಬೇಡಿ. ಅವ್ರ ಸ್ಥಿತಿಗತಿಯನ್ನ ನೋಡಿ, ಅವ್ರ ಸ್ಥಿತಿಗತಿಯನ್ನ ನೋಡಿ ನೀವು ಕೊಡುವಂತ ಸಾಲವನ್ನ ನಿರ್ಧಾರ ಮಾಡಿ. ಹಿಂಗೆ ಏಸು ದೊಡ್ಡದಲ್ಲ, ಯಾವುದೂ ದೊಡ್ಡದಲ್ಲ. ಈಗ ನೀವು ಕೊಟ್ಟು ನಾನು ತಗೋತೇನೆ, ನನಗೂ ಸಾಲ ಸಾಲ ನನಗೂ ಬೇಡ ಇಲ್ಲ. ಆದ್ರೆ ಬಹಳ ಜವಾಬ್ದಾರಿಯಿಂದ ನೀವು ಸಾಲ ತಗೊಳ್ಳೋರು ಸಾಲ ತಗೊಳ್ಬೇಕು, ಕೊಡುವಂತ ಆಡಳಿತ ಮಂಡಳಿ ಬಹಳ ಜವಾಬ್ದಾರಿಯಿಂದ ಆ ಸಾಲವನ್ನು ಕೊಡಬೇಕು.
ಬಾಂಧವ್ಯ ಗಟ್ಟಿ ಆಗಿರ್ತದೆಯೋ ಆ ಸಂಘ ಎನ್ನುವಂತಹದ್ದು ಪ್ರಗತಿಯನ್ನು ನಮ್ಮ ಸಂಘದಲ್ಲಿ ಶತಮಾನವನ್ನು ಪೂರೈಸಿರತಕ್ಕಂತಹ ಸಂಘ. ಸಂಘದಲ್ಲಿ ಅನೇಕ ವರ್ಷಗಳಿಂದ ವ್ಯವಹಾರವನ್ನ ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ಮಾಡಿರ್ತಕ್ಕಂತಹ ಸದಸ್ಯರು ನಮ್ಮಲ್ಲಿ ಅನೇಕರಿದ್ದಾರೆ. ಅವರ ಒಂದು ಇಚ್ಛಾಶಕ್ತಿ, ಬದ್ಧತೆಯಿಂದಲೇ ಇವತ್ತಿನ ನಮ್ಮ ಸಂಘ ಎನ್ನುವಂತಹದ್ದು ಶತಮಾನೋತ್ತರ ಕಾಲಘಟ್ಟದಲ್ಲಿ ವಿಶೇಷವಾಗಿರ್ತಕ್ಕಂತಹ ಕರ್ತವ್ಯವನ್ನು ನಿರ್ವಹಿಸಿ ಇಂತಹ ಒಂದು ಸಂದರ್ಭದಲ್ಲಿ ಈ ಎಂಟನೇ ಇಸ್ವಿಯಿಂದ ಇದುವರೆಗೆ ಸಾಮಾನ್ಯವಾಗಿ ಎರಡ್ನೂರು ಸದಸ್ಯರನ್ನ ಮತ್ತು ವಿಶೇಷವಾಗಿ ಹದಿನೈದು ವಿಶೇಷವಾಗಿರ್ತಕ್ಕಂತಹ ಸದಸ್ಯರನ್ನ ಗುರುತಿಸಿ ಗೌರವಿಸುವಂತಹ ಪರಿಪಾಠ ನಡೆದುಕೊಂಡು ಬರ್ತಾ ಇದೆ. ಹಾಗಾಗಿ ಅದರಂತೆಯೇ ಈ ವರ್ಷವೂ ಸಹಿತ ಹತ್ತು ಗೌರವಾನ್ವಿತ ಸದಸ್ಯರನ್ನ ಗುರುತಿಸಿ ಗೌರವಿಸಬೇಕು ಅಂತೇಳಿ ನಮ್ಮ ಸಂಘದ ಆಡಳಿತ ಮಂಡಳಿ ಸುಮಾರು ನಲವತ್ತು ವರ್ಷಕ್ಕೂ ಮೇಲ್ಪಟ್ಟ ಅವಧಿಯಿಂದ ನಮ್ಮ ಸಂಘದಲ್ಲಿ ವ್ಯವಹರಿಸುತ್ತಿರುವ ಇವರು ಶಿಸ್ತುಬದ್ಧ ವ್ಯವಹಾರಕ್ಕೆ ಬದ್ಧರಾಗಿದ್ದಾರೆ. ಕನ್ನಡಿ ಸಮೀಪದ ಹೊಸಗದ್ದೆಯಲ್ಲಿ ವಾಸವಾಗಿರುವ ಇವರು ತಮ್ಮ ಕೃಷಿ ಕ್ಷೇತ್ರದಲ್ಲಿ ಅಡಿಕೆ, ಕಾಳುಮೆಣಸು, ಬಾಳೆ ಮುಂತಾದವುಗಳನ್ನು ಸಾಂಪ್ರದಾಯಿಕವಾಗಿ ಬೆಳೆದಿರುತ್ತಾರೆ. ಕೃಷಿಯ ಜೊತೆಗೆ ವೈದ್ಯಕೀಯ ವೃತ್ತಿಯನ್ನು ಕೂಡ ಅನುಸರಿಸ್ತಾ ಬಂದಿದ್ದಾರೆ. ಪತ್ನಿ ಶ್ರೀಮತಿ ಇಂದಿರಾ, ಎಪ್ಪತ್ತೊಂಬತ್ತು ವರ್ಷ ವಯಸ್ಸು. ಆಶಯವನ್ನು ವ್ಯಕ್ತಪಡಿಸ್ತೇನೆ. ಮುಂದಿನ ತಯಾರಿ ಶ್ರೀ ವೆಂಕಟ ಪೂಜೆ ಮಾಡಬೇಕು. ಇವರ ಆಶೀರ್ವಾದ ನಮ್ಮ ಸಂಘದ ಮೇಲಿರಲಿ. ದೇವರು ಇವರಿಗೆ ಹಾಗೂ ಇವರ ಕುಟುಂಬ ವರ್ಗಕ್ಕೆ ಆಯುರಾರೋಗ್ಯ ನೀಡಿ.
ಹೀಗಾಗಿ
ಅಂತ ಹೇಳಿ ಅಲ್ಲಿ ಸೇರಿದ್ದರಿಂದ ಅದರಲ್ಲಿ ಇಲ್ಲಿಯವರೆಗೆ ಇವರ ಕುಟುಂಬ ವರ್ಗಕ್ಕೆ ಆಯುರಾರೋಗ್ಯ ನೀಡಿ ಉತ್ತರೋತ್ತರ ಅಭಿವೃದ್ಧಿ ಕರುಣಿಸಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸ್ತಾರೆ.
ಕೇಂದ್ರ ಶಿಕ್ಷಣ ಸಚಿವ ಶ್ರೀ ಧರ್ಮೇಂದ್ರ ಪ್ರಧಾನ್ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದ ವತಿಯಿಂದ ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ಎರಡು ದಿನಗಳ ರಾಜ್ಯ ಮಟ್ಟದ ಪ್ರಶಿಕ್ಷಣ ವರ್ಗ ರಾಜಕೀಯ ಚಿಂತನ ಶಿಬಿರದಲ್ಲಿ ಸಂಸದರಾದ ಕಾಗೇರಿ ಅವರು ಭಾಗವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಜ್ಯ ಉಸ್ತುವಾರಿಗಳಾದ ಡಾಕ್ಟರ್ ರಾಧಾ ಮೋಹನ್ ಅಗರ್ವಾಲ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ, ಡಿವಿ ಸದಾನಂದಗೌಡ ಹಾಗೂ ಕೇಂದ್ರ ಸಚಿವರಾದ ವಿ ಸೋಮಣ್ಣ ಅವರು, ರಾಜ್ಯಾಧ್ಯಕ್ಷರು ಸೇರಿದಂತೆ ಹಲವು ಪ್ರಮುಖರು ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.